ನಮಸ್ತೆ, ನಾನು ಸುಜಾತ ಅಂತ ಬಸವ ಆಕ್ಯೂ ಅಕಾಡೆಮಿಯಿಂದ. ನನಗೆ ಈ Basava Acu Academy ಸೋಷಿಯಲ್ ಮೀಡಿಯಾದಿಂದ ಗೊತ್ತಾಯಿತು. ಆ್ಯಕ್ಚುಲಿ ನನ್ನ ಮಗಳಿಗೆ ತುಂಬ ಕ್ರಾನಿಕ್ ಡಿಸೀಸ್ ಇತ್ತು. ಕಾಲು ನೋವು, ಬ್ಯಾಕ್ ಪೇನು, ಪೀರಿಯಡ್ಸ್ ಪ್ರಾಬ್ಲಮ್ಮು ಎಲ್ಲ ಇತ್ತು. ತುಂಬ ಕಡೆ ನಾನು ಓಡಾಡಿದ್ದೆ, ಎಲ್ಲ ಹಾಸ್ಪಿಟಲ್ಗೆ ಕಡಿಮೆ ಆಗಿರಲಿಲ್ಲ. ಇದು ಗೊತ್ತಾಯಿತು ಇಲ್ಲಿ ಬಂದು. ಆಮೇಲೆ ನಾನೇ TM ಕಲಿತು ಅವಳಿಗೆ ಎಲ್ಲ ಡಿಸೀಸನ್ನು ಕಡಿಮೆ ಮಾಡಿದ್ದೀನಿ. ಮತ್ತು ನಮ್ಮ ತಂದೆಗೆ 30 ವರ್ಷದಿಂದ ಟೈಪ್ ಎ ಡಯಾಬಿಟಿಸ್ ಇತ್ತು. 450 ಇರ್ತಾ ಇತ್ತು ಆಫ್ಟರ್ ಫುಡ್ಡು. ಇವಾಗ ಫುಲ್ ನಾರ್ಮಲ್ ಆಗಿದ್ದಾರೆ, ತುಂಬ ಚೆನ್ನಾಗಿ ಓಡಾಡ್ಕೊಂಡಿದ್ದಾರೆ. ಇದರಿಂದ TM ಇಂದ ನನಗೆ ಈಗ ನಮ್ಮ ಫ್ಯಾಮಿಲಿಯಲ್ಲಿ ಯಾರೂ ಮೆಡಿಸಿನ್ ತಗೊಳ್ತಾ ಇಲ್ಲ TM ಕಲ್ತಾದ್ಮೇಲೆ. ಸೊ ಬಸವರಾಜ್ ಸರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರೂ ಈಗ ಬರೋ ನವಂಬರಲ್ಲಿ TM ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲರೂ ನೀವು ಸೇರಿಕೊಂಡು ನಿಮ್ಮ ಫ್ಯಾಮಿಲಿನ ಮೆಡಿಸಿನ್ ಫ್ರೀಯಾಗಿ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.